ಅಭಯಣ್ಣ ಪಾಟೀಲರು ಹೇಳಿದ್ರು, ನಾವೆಲ್ಲರೂ ನಿಮ್ ಜೋಡಿ ಇದೀವಿ, ನೀವು ಮುಂದುವರಿರಿ ಅಂತ. ದೊಡ್ಡ ಧನ್ಯವಾದ. ಯಾಕಂದ್ರೆ ನೀವೆಂದೂ ಉಮೇಶನನ್ನು ಎಂದೂ ನೀವು ಶಾಸಕ ಅಂತ ನೀವು ಅನ್ಕೊಂಡೇ ಇಲ್ಲ ಅಭಯಣ್ಣ. ಯಾವತ್ತಿದ್ರು ಅಣ್ಣ ಅಂತ ತಿಳ್ಕೊಂಡು ನೀವೆಲ್ಲ ಬಂದವರು. ನೀವಾಗ್ಲಿ, ಸಂಜಯ್ ಪಾಟೀಲ್ ಆಗ್ಲಿ, ರಾವಸಾಬಣ್ಣ ಆಗ್ಲಿ, ಉತ್ತಮ್ ಪಾಟೀಲ್ ಆಗ್ಲಿ, ಎಲ್ಲರೂ ಕೂಡಿ ಬಂದವರು. ಆದ್ರೆ ಇವತ್ತು ಅಚಾನಕ್ಕಾಗಿ ಅವ್ನು ಹೋಗ್ಯಾನ. ಅದಕ್ಕೆ ರಾಜಕಾರಣ ಇವತ್ತು ಉತ್ತರ ಕರ್ನಾಟಕ Belagavi ಜಿಲ್ಲೆ ರಾಜಕಾರಣ ಒಂದು ಸ್ವಲ್ಪ ಹೇರಾಪೇರಿ ಆಗಾಕತ್ತದ. ಅದರ ಸಲುವಾಗಿ ಗಮನದಲ್ಲಿಟ್ಟುಕೊಳ್ಳೋದ್ರ ಮುಖಾಂತರ ಇವತ್ತು ನಾನು ಎ ಬಿ ಪಾಟೀಲರು ಒಂದಾಗೋದ್ರ ಮುಖಾಂತರ ಇವತ್ತು ನಾನು ಎ ಬಿ ಪಾಟೀಲರು ಒಂದಾಗೋದ್ರ ಮುಖಾಂತರ ಈ ವಿದ್ಯುತ್ ಸಹಕಾರ ಸಂಘದ ಚುನಾವಣೆ ಎದುರಿಸ್ತಾ ಇದ್ದೀವಿ. ಬರುವಂತ ದಿನಮಾನ ಇಪ್ಪತ್ತೆಂಟನೇ ತಾರೀಕು ಚುನಾವಣೆ ಐತಿ. ಆ ಚುನಾವಣೆಯಲ್ಲಿ ಪ್ರಚಂಡ ಬಹುಮತದಿಂದ ಹದಿನೈದಕ್ಕೂ ಹದಿನೈದು ಜನರನ್ನ ಆಯ್ಕೆ ಮಾಡಿ ನಾವು ತರ್ತೀವಿ ಅನ್ನೋ ಮಾತನ್ನು ಸಹಿತ ಇದೇ ಸಂದರ್ಭದಲ್ಲಿ ಹೇಳೋದ್ರ ಮುಖಾಂತರ ಇವತ್ತು ನಮ್ಮ ತಾಲೂಕಿನ ಜನ ರೊಕ್ಕ ರೂಪಾಯಿಗೆ ಗಮನ ಕೊಡದೇನೆ ಅಭಿವೃದ್ಧಿ ಪರವಾಗಿರ್ತಕ್ಕಂಥ ಜನ ಆದಾರ, ಅವರ ಅಭಿವೃದ್ಧಿ ಪರವಾಗಿರ್ತಕ್ಕಂಥ ಮತವನ್ನು ಹಾಕ್ತಾರ. ಮತ್ತು ಬರುವಂತ ದಿನಮಾನಗಳಲ್ಲಿ Belagavi ಜಿಲ್ಲೆಯಲ್ಲಿ ಬಿ ಬಿ ಪಾಟೀಲರು ನಾನು ಕೂಡಿ ಹಿರಿಯರ ಮಾರ್ಗದರ್ಶನ ಈರಣ್ಣ ಕದಾರಿ ಇನ್ನುಳಿದ Belagavi ಜಿಲ್ಲೆ ಎಲ್ಲರೂ ಇರ್ಬೋದು, ಅವ್ರನ್ನೆಲ್ಲ ಕರ್ಕೊಳ್ಳೋದ್ರ ಮುಖಾಂತರ Belagavi ಜಿಲ್ಲೆಯ ಜೊತೆಗೆ ಉತ್ತರ ಕರ್ನಾಟಕ ಕರ್ನಾಟಕದ ಚಿಂತನೆಯನ್ನು ಮಾಡುವಂತ ಒಂದು ಒಂದು ಪ್ರಯತ್ನವನ್ನು ಮಾಡ್ತೀವಿ. ಆ ನಿಟ್ಟಿನಲ್ಲಿ ತಾವು ಸಹಿತ ಬಸನಗೌಡ ಯತ್ನಾಳ್ ಅವರಿಗೆ ನಾ ಹೇಳಿಕೆ ಇಚ್ಛೆ ಪಡ್ತಾ ಇದ್ದೇನೆ. ನಮ್ಮ ಅಣ್ಣನ ಆಮೇಲೆ ಗೊತ್ತವ್ರಿಗೆ, ಅದಕ್ಕಿಂತ ಮೊದಲು ನಂದ ಅವ್ರದ ಬಸನಗೌಡ ಯತ್ನಾಳದ ನಂದ ಪರಿಚಯ, ಅದ್ರ ನಂತರ ನಮ್ಮ ಅಣ್ಣನ ಪರಿಚಯ ಆಯಿತು. ಆದ್ರೆ ಇಬ್ಬರು ಕೂಡಿದ ನಂತರ ಒಂದು ರಾಜಕೀಯ ವ್ಯವಸ್ಥೆಯಲ್ಲಿ ಅಲ್ಲೋಲ ಕಲ್ಲೋಲತೆ ಉಂಟಾಯ್ತು. ಆ ಒಂದು ಸಂದರ್ಭ ನೀವಿಬ್ರು ಯಾವಾಗ ಕೂಡ್ತೀರಿ, ಎಲ್ಲಿ ಕೂಡ್ತೀರಿ, ಏನ್ ಮಾತಾಡ್ತೀರಿ ಅನ್ನೋದ್ರ ಬಗ್ಗೆ ಚೌಕಾಶಿ ತೆಗಿಯಾಕತ್ರು. ಅದನ್ನ ನಮ್ಮ ಅಣ್ಣ ನನಗೆ ಹೇಳ್ತಿದ್ದ, ಬಸವನಗೌಡ ಪಾಟೀಲ ನಾನು ಕೂಡ್ ಕೂಡಲೇ ನಮ್ಮ ಮ್ಯಾಗ ಒಂದು ಹತ್ತು ಮಂದಿನ ನೋಡಾಕ ಬಿಡ್ತಾರು, ಎಲ್ಲಿ ಹೋಗ್ತಾರು, ಏನ್ ಮಾಡ್ತಾರು, ಏನ್ ಮಾತಾಡ್ತಾರು ಅನ್ನೋದನ್ನ ಅದನ್ನ ನನಗೆ ಹೇಳ್ತಿದ್ದ. ಆದ್ರೆ ಇವತ್ತು ಅವನ ವಿಚಾರಗಳು ನಿಮ್ಮ ವಿಚಾರಗಳು ಒಂದದಾವ. ವಿಶೇಷವಾಗಿ ಉತ್ತರ ಕರ್ನಾಟಕ ಆಗ್ತಿರ್ತಕ್ಕಂಥ ಅನ್ಯಾಯ, ಅವೇನು ಕರ್ನಾಟಕ ಒಡಿಬೇಕನ್ನುವಂಥ ಮನಸ್ಸು ಅವನಲ್ಲಿ ಇದ್ರಿಕಿಲ್ಲ. ಆದ್ರೆ ಅವನಲ್ಲಿ ಏನಿತ್ತು ಅಂದ್ರೆ ಕರೆಂಟ್ ನಮ್ಮದು, ಆದ್ಮೇಲೆ ಬೆಂಗಳೂರಿಗೆ ಹೋಯ್ತೀರಿ, ನಮಗೆ ಬೆಳತಾಗ ರಾತ್ರಿ ನೀರು ಹಸಾಕಸ್ತೀರಿ. ಇದನ್ನ ಇಲ್ಲಿ ನದಿಗಳು ಅಂದ್ರೆ ನಮ್ಮಲ್ಲಿ ಕರೆಂಟ್ ಸಿಕ್ಕಾಪಟ್ಟೆ ಉತ್ಪನ್ನ ಆಕತಿ. ನಾವು ಬೆಳತಾಗ ನೀರು ಹಸುದು, ಅಲ್ಲಿ ಹೋಗಿ ಅದು ಬೆಂಗಳೂರಾಗ ಲೈಟ್ ಹಚ್ಚುವಂತ ಹಾದಿ ಮ್ಯಾಗ ಲೈಟ್ ಹಚ್ಕೊಂಡ್ ಕೊಂಡಿರ್ತಾರೆ. ಹಿಂಗೆಲ್ಲ ವಿಶೇಷವಾಗಿ ಅನೇಕ ತೊಂದರೆ. ಇದೇ ಅಣ್ಣ ಹೇಳ್ದ, ಬರೀ ನೀವು four point two five Almatti Almatti ಡ್ಯಾಮನ್ನ ಒಂದು ಲಕ್ಷ ಕೋಟಿ ಕೊಟ್ರೆ four point two five metre ಎತ್ತರ ಮಾಡ್ರೆ ಹದಿನೆಂಟು ಲಕ್ಷ ಎಕರೆ ನೀರಾವರಿ ಆಗ್ತೈತೆ ಅನ್ನೋ ಮಾತನ್ನ ಇವತ್ತು ದಿವಸ ಅವ್ರು ಹೇಳಿದ್ರು. ಇದ್ರ ಬಗ್ಗೆ ಚಿಂತನೆ ಮಾಡ್ತಾ ಇದ್ದ, ಇದರ ದೂರದೃಷ್ಟಿ ಇಟ್ಕೊಂಡು ಚಿಂತನೆ ಮಾಡ್ತಾ ಇದ್ದಾರ. ನಮ್ಮ ಮಕ್ಕಳು, ಮೊಮ್ಮಕ್ಕಳು, ಮರಿಮಕ್ಕಳಿಗೆ ಸಹಿತ ನೀರಾವರಿ ಸಮಸ್ಯೆ ಬಂದಿರಬಾರ್ದು, ನೌಕರಿ ಸಮಸ್ಯೆ ಬಂದಿರಬಾರ್ದು ಅನ್ನುವಂಥ ಭಾವನೆ ಇಟ್ಕೊಂಡು ಉಮೇಶನ ಕೆಲಸ ಮಾಡ್ತಿದ್ದ. ಆದ್ರೆ ಅವ ಇವತ್ತು ನಮ್ಮ ನಡು ಇಲ್ಲ. ಆದ್ರೆ ಅವನ ವಿಚಾರಗಳು ಇವತ್ತು ದಿವಸ ಆ ಪುಸ್ತಕದಾಗ ಅದಾವ. ಆ ಪುಸ್ತಕನ ಮುಂದಿಟ್ಟುಕೊಂಡು ಅವನ ಮಾರ್ಗದರ್ಶನದಲ್ಲಿ ಅವನನ್ನ ಜೀವಂತವಾಗಿ ಇಡುವ ಸಲುವಾಗಿ ಅವನು ಕಂಡಿರ್ತಕ್ಕಂಥ ಕನಸುಗಳನ್ನ ನನಸು ಮಾಡುವತ್ತ ನಾವು ನೀವೆಲ್ಲ ಪ್ರಯತ್ನ ಮಾಡೋಣ. ಇವತ್ತು ದಿವಸ ಎಲ್ಲ ವೇದಿಕೆ ಮೇಲೆ ಜಾತ್ಯತೀತವಾಗಿ ಪಕ್ಷಾತೀತವಾಗಿ ನಾಯಕರು ಬಂದಿದ್ದಾರೆ. ನೀವು ಸಹಿತ ನಮ್ಮ ತಾಲೂಕಿನಲ್ಲಿ ಮೊದಲಿಂದ ವ್ಯವಸ್ಥೆ ಐತಿ, ಮೊದಲಿಂದ ವ್ಯವಸ್ಥೆ ಐತಿ. ಜಾತ್ಯತೀತ ಪಕ್ಷಾತೀತ ಅನ್ನೋದು ನಮ್ಮ ಹುಕ್ಕೇರಿ ತಾಲೂಕಿಗೆ ಸಂಬಂಧನೇ ಇಲ್ಲ. ಎಲ್ಲಿ ಕತ್ತಿ ಕುಟುಂಬ, ಈ ಪಾಟೀಲ್ ಕುಟುಂಬ ಆಯ್ತು, ಅಲ್ಲಿ ನಮ್ಮ ಮತದಾರರು ಇರ್ತಾರೋ ಅನ್ನೋಂಥ ಮಾತನ್ನು ಸಹಿತ ಇದೇ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ.